ಅಂದ್ರೆ ನೀವು ಅಮ್ಮನವ್ರು ಹೋಗಿ ಜನ ಜೊತೆ ಕೆಲಸ ಮಾಡಿ ಅನ್ಬಿಟ್ಟು ನೀವು ಅಡಿಗೆ ಪಡಿಗೆ ಮಾಡಿ.
ನೋಡಿ, ನೀರ ಯಾರ ಮಲ್ಲಾರು ಹಿಂಗೆ ತಂದು ಕೊಟ್ಟಿರಾ? ಗಂಡು ಮಕ್ಳಿಗೆ 27ಕ್ಕೆ ಮಾಡಕ್ಕಲ್ಲ ಮದುವೆ, ಏಳು ಬೀಳು ಅಂತ. ಇಲ್ಲೊಂದು ಜೀರಿಂಬೆ ಸತ್ತೋಗಿದೆ. ಈ ಥರ ಇವಾಗ ತುಂಬ್ಕೊಂಡು ಕಷ್ಟ ಇದೆ. ಒಂದು ಟ್ರಸ್ಟ್ನ ನಡೆಸಬೇಕು ಅಂತಂದ್ರೆ ಅಷ್ಟೊಂದು ಸುಲಭ ಅಲ್ಲ. ಈ ತರ ಇಬ್ಬರಾಳು ಗುಣಿ ಹೊಡಿತಾರೆ. ಇಲ್ಲೇ ಬಂತು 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 ಮಳೆ ಬಂದೇ ಆಯ್ತು. Hi, welcome back to Raithaguruji YouTube channel. ನಾನು ನಿಮ್ಮ ಪ್ರೀತಿಯ ನಂದೀಶ್ ಗುರುಜಿ ಮಾತಾಡ್ತಿದ್ದೇನೆ. ತುಂಬ ದಿನಗಳಾಗಿತ್ತು ಯಾವುದೇ ರೀತಿಯ ಒಂದು ವಿಡಿಯೋಗಳು ನಿಮ್ಮ ಮುಂದೆ ತಂದಿರಲಿಲ್ಲ. ಇವತ್ತೊಂದು ವಿಶೇಷವಾಗಿ ಈ ವಿಡಿಯೋನ ತರೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ನಾನು ಇವತ್ತು ಎಲ್ಲಿಗೆ ಬಂದಿದ್ದೀನಪ್ಪ ಅಂತಂದರೆ, ಗೆಣಸು ಹಾಕ್ತಾ ಇದ್ದೀವಿ. ಅದಕ್ಕೆ ಈ ಬೀಳ್ನೆಲ್ಲ ಈ ಥರ ಚೀಲಕ್ಕೆ ತುಂಬಿಕೊಂಡು ಆ ಹೊಲದ ಹತ್ರ ತೊಗೊಂಡು ಹೋಗೋಣ ಅಂತ ಹೇಳಿ ನಮ್ಮ ಆನೆ ಜೊತೆ ನಮ್ಮ ಸಿದ್ದರಾಮಣ್ಣನ ಕರ್ಕೊಂಡು ಬಂದಿದ್ದೀನಿ. ನೋಡೋಣ ಬನ್ನಿ, ಈ ವಿಡಿಯೋದಲ್ಲಿ ಯಾವ ರೀತಿ ನಾವು ಗೆಣಸು ಬೀಳನ್ನ ಹಾಕ್ತೀವಿ ಎಂಬುದನ್ನ ತೋರಿಸ್ತೀನಿ. ನಮ್ಮ ಸಿದ್ದರಾಮಣ್ಣ ಒಂದೇ ನಾನು ವಿಡಿಯೋ ಮಾಡ್ತಾ ಇದ್ದೆ, ತುಂಬ್ತಾ ಇದ್ದಾರೆ ಚೀಲಕ್ಕೆ. ನೋಡಿ, ಈ ಥರ ಮುರಿದಿರೋದನ್ನ ಈ ಥರ ಮುರಿದಿಟ್ಟಿರ್ತಾರೆ, ಚೀಲಕ್ಕೆ ಈ ಥರ ತುಂಬ್ಕೋಬೇಕು. ಇವಾಗ ನಾನು ಕೆಲಸ ಚೀಲ ಹಿಡ್ಕೋತೀನಿ, ಅವರು ತುಂಬ್ತಾರೆ. ಈ ಥರ ಇವಾಗ ತುಂಬ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲ, ಫಸ್ಟ್ ಕೆಳಗೆ ಇಟ್ಕೊಬೇಡಣ ಸಿದ್ದರಾಮಣ್ಣ, ಕೆಳಗೆ ಹಿಡಿಯದ ಎಲ್ಲ ಇಲ್ಲಿಗೆ ಇಟ್ಕೊಳ್ಳೋಣ ಆಮೇಲೆ. ಅಲ್ಲ, ಎಲ್ಲನ ತಗೊಬಂದು ಬಾಯಿ ಕಟ್ಟಕ್ಕೆ ದಾರನೇ ತರಲಿಲ್ಲ. ಈಗ ಹೆಂಗೆ ಕಟ್ಟೋದು ನಾನು ಮರ್ತುಬಿಟ್ಟೆ. ಆ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು, ಆ ಕಡೆ ಒಂದು ಹಾಕೋಣ. ಹಾಂ, ಅಂತೂ ಫೈನಲಿ ಈ ಥರ ಕಟ್ಟಿ ಇವಾಗ ನಿಲ್ಸಿದ್ದೀನಿ. ಯಾನೆ ಎತ್ಕೊಂಡು ಹೊರಡೋಣ ಬನ್ನಿ. ಇವಾಗ ಎಲ್ಲಿ ಕಿತ್ತಾಕ್ತೀನಿ ಅಂತ ತೋರಿಸ್ತೀನಿ. ಬೇರೆ ಗಾಡಿಗಳ ಸ್ಟೇರಿಂಗ್ ಹಿಡಿದಷ್ಟು ಸುಲಭ ಅಲ್ಲ ಈ ಥರ ಟ್ಯಾಕ್ಟರ್ಗಳ ಸ್ಟೇರಿಂಗ್ನ ಹಿಡಿಯೋದು. ಇವಾಗ ತಂದಿದ್ದ ಗೆಣಸು ಬೀಳನ್ನ ಇಲ್ಲಿ ಕಿತ್ತಾಕಿದ್ದೀವಿ. ಆಮೇಲೆ ಎಲ್ಲೆಲ್ಲಿ ಬೇಕು ಇಲ್ಲಿಗೆ ತಂದ್ಕೊಳ್ಳೋಣ. ಇವಾಗ ಆ ಕಡೆಯಿಂದ ನಾಟಿ ಮಾಡ್ಕೊಂಡು ಬರ್ತಾ ಇದ್ದಾರೆ ನಾವು ತಂದಂಥ ಬೀಳನ್ನ. ಸ್ವಲ್ಪ ಲೇಟ್ ಆಯಿತು. ಈ ಥರ ಇಬ್ಬರಾಳು ಗುಣಿ ಹೊಡಿತಾರೆ, ಆ ಕಡೆಯಿಂದ ಹಿಂಗೆ ಹಾಕೊಂಡು ಬರ್ತಾರೆ. ಹಿಂಗೆ ಹಾಕ್ತಾವ್ರಲ್ಲ, ಈ ಥರ ಹಾಕ್ತಾರೆ. ಇವಾಗ ಹಿಂಗೆ ಮಾಡ್ತಿದ್ದಾರೆ. ನನಗೆ ಹೊಟ್ಟೆ ಬೇರೆ ಹಸಿತಾ ಇದೆ, ಹೋಗ್ಬಿಟ್ಟು ಸ್ವಲ್ಪ ಏನಾದ್ರು ಹೊಟ್ಟೆಗೆ ಹಾಕಕ್ಕೆ ಬರೋಣ ಮನೆಗೆ. ಅಯ್ಯೋ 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 ಅಯ್ಯೋ, ಏನು ತಿಂಡಿ ಮಾಡಿದೀಯಾ? ಹಾಂ,
ಒಂದು ರೊಟ್ಟಿ ಹಾಕಿದ್ದೆ ಕಣ.
ನಿಮ್ಮನೆ ತಿಂಡಿಲ್ಲ?
ಇಲ್ಲ, ಅಕ್ಕಿ ಹಾಕಿಲ್ಲ ಇನ್ನು.
ನಾನಿವಾಗ ಹೊಟ್ಟೆಗೆ ಸ್ವಲ್ಪ ಮೇವು ಹಾಕೊಂಡು, ನಾನೊಂದು ಟ್ರಸ್ಟ್ ಓಪನ್ ಮಾಡಿದ್ದೆ ಲಾಸ್ಟ್ ವೀಕು. ಅದ್ರದ್ದು ಪಾನ್ ಕಾರ್ಡ್ಗೆ ಅಪ್ಲೈ ಮಾಡಿದೆ, ಬಂದಿದೆ ಅಂತ ಹೇಳಿ ಪೋಸ್ಟ್ ಆಫೀಸಿಂದ ಒಂದು ಕಾಲ್ ಬಂದಿದೆ. ಇಸ್ಕೊಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನೋಡೋಣ ಬನ್ನಿ ಯಾವ ರೀತಿ ಇದೆ ನಮ್ಮ ಟ್ರಸ್ಟಿನ ಒಂದು ಪಾನ್ ಕಾರ್ಡು. ನೋಡೋಣ ಬನ್ನಿ, ನಮ್ಮ ಒಂದು ಪಾನ್ ಕಾರ್ಡ್ಗೂ ಟ್ರಸ್ಟ್ಗಳ ಪಾನ್ ಕಾರ್ಡ್ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಎಸ್, ಇದೇ ನೋಡಿ ಇವಾಗ ಬಂದಿರತಕ್ಕಂಥ ಒಂದು ಪಾನ್ ಕಾರ್ಡು. ನೋಡೋಣ ಇದು ಹೇಗಿದೆ ಅಂತ ಹೇಳಿ ಓಪನ್ ಮಾಡೋಣ. ಆಲ್ರೆಡಿ ಮೊದಲೇ ಹೊಡೆದಿದ್ದಾರಲ್ಲಿ ಒಂದ್ಸಲ, ನೋಡೋಣ.
ತುಂಬ ವರ್ಷಗಳ ಕನಸು ಒಂದು ಟ್ರಸ್ಟ್ ಓಪನ್ ಮಾಡಬೇಕು ಅದು ಇದು ಅಂತ ತುಂಬ ಕನಸಿತ್ತು. ಬಟ್ ಈ ಟ್ರಸ್ಟ್ನ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮಿಂದ ನಾವು ನಮಗೋಸ್ಕರನೇ ಬದುಕ್ತಾ ಇದ್ದೀವಿ, ಆದರೆ ನಮ್ಮಿಂದ ಸ್ವಲ್ಪ ಅನಾಥ ಮಕ್ಕಳಿಗೆ, ಅಂಗವಿಕಲರಿಗೆ, ವೃದ್ಧರಿಗೆ, ಈ ಥರದವ್ರಿಗೆ ಸ್ವಲ್ಪ ಸೇವೆನ ಮಾಡೋಣ ಅಂತ ಹೇಳಿ ಒಂದು ಉದ್ದೇಶದಿಂದ ಈ ರೀತಿ ಒಂದು ಟ್ರಸ್ಟನ್ನು ಓಪನ್ ಮಾಡಿದ್ದೀನಿ. ತುಂಬ ಖುಷಿ ಇದೆ. ಈ ಟ್ರಸ್ಟ್ ಮುಂದೆ ಒಂದು ಸಹಾಯ ಮಾಡುತ್ತೆ ಸಮಾಜದಲ್ಲಿ ಎಲ್ಲರಿಗೂ ಅಂತ ಹೇಳಿ ತುಂಬ ನಂಬಿಕೆನೂ ಇಟ್ಕೊಂಡಿದ್ದೀನಿ. ನಮ್ಮ ಜೊತೆ ಸಮಾಜದವರು ಕೈ ಸಹ ಜೋಡಿಸ್ತಾರೆ ಅಂದ್ಕೊಂಡು ಈ ಒಂದು ಟ್ರಸ್ಟ್ನ ಓಪನ್ ಮಾಡಿದ್ದೀನಿ. ಫೈನಲಿ ಈ ಟ್ರಸ್ಟಿನ ಒಂದು ಮೊದಲ ಒಂದು ರೆಕಾರ್ಡ್ ಬಂದು ರಿಜಿಸ್ಟರ್ ಆಗಿತ್ತು. ಅದಾದ್ಮೇಲೆ ಈ ಥರ ಒಂದು ಪಾನ್ ಕಾರ್ಡ್ ನಮಗೆ ಸಿಕ್ಕಿದೆ. ತುಂಬ ಖುಷಿ ಆಗುತ್ತೆ. ಕಷ್ಟ ಇದೆ ಒಂದು ಟ್ರಸ್ಟ್ನ ನಡೆಸಬೇಕು ಅಂತಂದ್ರೆ ಅಷ್ಟೊಂದು ಸುಲಭ ಅಲ್ಲ. ಆದರೂ ನಾವು ನಡೆಸ್ತೀವಿ, ನಡೆಸೇ ನಡೆಸ್ತೀವಿ ಅಂತ ಹೇಳಿ ದೃಢ ನಿರ್ಧಾರವನ್ನು ಮಾಡಿ ಕಷ್ಟಪಟ್ಟು ಅದ್ರ ಜೊತೆನೆ ಇಷ್ಟನ ಪಟ್ಟು ಈ ಟ್ರಸ್ಟ್ನ ನಡೆಸೇ ನಡೆಸ್ತೀವಿ. ನಾನಿವಾಗ ನಮ್ಮ ಅಮ್ಮನ ಜೊತೆ ಊಟ ತಗೊಂಡು ಹೊಲದ ಹತ್ರ ಹೋಗ್ತಾ ಇದ್ದೀನಿ. ನಮ್ಮ ಅಮ್ಮ ಜಾನಲ್ಲಿ ಹೋಯ್ತಾ ಇದೆ. ನಾನು ಹಿಂದೆ ತಟ್ಟೆಗಳು ಇಟ್ಕೊಂಡಿದ್ರೆ ಬ್ಯಾಗಲ್ಲಿ ಹೋಗ್ತಾ ಇದ್ದೀನಿ. ಆದರೂ ನಾನು ಕೆಲಸ ಮಾಡೋಣ ಅಂತ ಬೆಳಗ್ಗೆಲೆ ಪ್ಲ್ಯಾನ್ ಮಾಡಿದೆ. ಆದರೂ ಮನೆ ಹತ್ರ ಬಂದೆ. ಮನೆ ಹತ್ರ ಸ್ವಲ್ಪ ಜನ ಇದ್ದರು. ಇವಾಗ ಶಾಸ್ತ್ರ ಹೇಳೋದಿತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಅಷ್ಟೊತ್ತಿನ ನಮ್ಮಮ್ಮ ಬಂತು. ಈ ಥರ ಊಟ ತೊಗೊಂಡು ನಾನು ಬ್ಯಾಗ್ ಇಟ್ಕೊಂಡಿದ್ದೀನಿ. ನಮ್ಮಮ್ಮ ಅಲ್ಲಿ ಊಟ ತಗೊಂಡು ಹೋಗ್ತಿದ್ದಾರೆ, ಅದೇ ಪಕ್ಕದ ಹೊಲ. ಆಲ್ಮೋಸ್ಟ್ ನನಗೆ ಇವಾಗ ಕಾಣ್ತಾ ಇರೋ ಹಾಗೆ ಒಂದು ಮುಕ್ಕಾಲು ಭಾಗ ಹಾಕಿದ್ದಾರೆ ಕೆಳೆ ಹೊಲ. ನೋಡೋಣ ಬನ್ನಿ ಹೆಂಗೆ ಹಾಕಿದ್ದಾರೆ, ತೋರಿಸ್ತೀನಿ ಗೆಣಸು. ಲಾಸ್ಟ್ ಟೈಮು ಇಲ್ಲಿ ಕಾಣ್ತಾ ಇರೋ ಈ ಹೊಲಕ್ಕೆ ಗೆಣಸು ಹಾಕಿದ್ದೆ. ವಿಪರೀತ ಮಳೆಯಿಂದ ಆ ಗೆಣಸೆಲ್ಲ ಹೋಯಿತು. ಮತ್ತೆ ಇವಾಗ ಅದಕ್ಕೆ ರಾಗಿ ಹಾಕೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೀನಿ. ಇಲ್ಲಿ ಕಾಣ್ತಿರೋದು ಇದು 2.5 ಎಕರೆಗೆ ಗೆಣಸು, ಅದ್ರ ಪಕ್ಕದಲ್ಲಿ ಕಾಣ್ತಿರೋ 2.5 ಎಕರೆಗೆ ಜೋಳ. ಈ ತೋಟದೊಳಗಡೆ ನಾನು ಹುಟ್ಟು ಹಬ್ಬದ ದಿನ ಈ ರೀತಿ ಗಿಡಗಳನ್ನ ನೋಡಿ, ಈ ಥರ ಗಿಡಗಳನ್ನ ಈ ಹೊಲದ ಅಂಚಲ್ಲಿ ಮಧ್ಯದಲ್ಲಿ ಒಂದೊಂದು ನೆಟ್ಟಿದ್ದೆ. ಇಲ್ಲೊಂದು ಗಿಡ ನಿಂತಿದೆ. ಟೋಟಲ್ 28 ಗಿಡ ನೆಟ್ಟಿದೆ. 28 ಗಿಡದಲ್ಲಿ ಇದು ಮೊದಲನೇ ಗಿಡ, ಹಲಸಿನ ಗಿಡ. ಚೆನ್ನಾಗಿದೆ. ಈ ಸಾಲಲ್ಲಿ ನೋಡ್ತಾ ಇರುವ ಹಾಗೆ ಪ್ರತಿಯೊಂದು ಗಿಡ, ಒಂದೇ ಒಂದು ಗಿಡ ಹೋಗಿಲ್ಲ ಗುರು, ಎಲ್ಲ ಹುಟ್ಟಿದೆ, ಚೆನ್ನಾಗಿ ನಿಂತಿದ್ದಾವೆ. ಖುಷಿ ಆಯಿತು. ಬನ್ನಿ ಇವಾಗ ನೋಡೋಣ ಏನು ಅಡುಗೆ ಮಾಡಿದರೆ ಊಟ ಮಾಡೋಣ ಅವ್ರ ಜೊತೆ ಸೇರಿ. ನನಗೂ ತಟ್ಟೆ ತಂದಿದ್ಯಾ?
ಚೆನ್ನಾಗಿ ಮಾಡ್ಕೊ ಬಂದಿತ್ತು ಬಾ.
ಹಾಂ,
ಚೆನ್ನಾಗಿ ಮಾಡ್ಕೊ ಬಂದಿತ್ತು ಬಾ ಅಂದೆ.
ನಾನು ಅಕ್ಕಿ ಹಾಕಿ ಒಂದು ಚೆನ್ನಾಯ್ತಿಲ್ವಾ?
ಹ್ಞೂ, ಅನ್ನ ಒಳಗೆ ಸುಡ್ತಾ ಇತ್ತು ಗೊತ್ತಾ? ನೋಡಿ ನಿಮ್ಮ ಅಮ್ಮ ಒತ್ತಿಸ್ಕೆ ಬಂದವಳ.
ಐನೂರ ನೀವು ಅಮ್ಮನವ್ರು ಹೋಗಿ ಜನ ಜೊತೆ ಕೆಲಸ ಮಾಡಿ ಅನ್ಬಿಟ್ಟು ನೀವು ಅಡ್ಗೆ ಪಡ್ಗೆ ಮಾಡಿ.
ಹ್ಞೂ,
ಈರುಳ್ಳಿ ತಗೋತಾ ಇರೋದೇನೋ
ನಾಳೆಯಿಂದ ಅಡುಗೆ ಮಾಡ್ಕೊಬತ್ತೀನಿ ಬಿಡಿ ನಾನು.
ಮತ್ತೆ ಅಡಿಗೆ ಚೆನ್ನಾಗೇ ಮಾಡ್ಕೊ ಬರ್ತಾರ ಏನಾರು.
ನೋಡ್ತಾಳೆ ಅದನ್ನೂ
ಏನಿಲ್ಲ, ಮೊಸರು ತಂದು ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಕಾಣ್ತತೆ ಅಲ್ಲ, ಚೆನ್ನಾಗಿರ್ತತೆ ಟೇಸ್ಟ್.
ಅಲ್ಲೊಂಚೂರು ಹಾಕಿ ಸೌಟಲ್ಲಿ ಹಾಕಿ ಎಲ್ಲರಿಗೂ ಒಂದೊಂಚೂರು. ಸೌಟು ಏನೋ
ಇಲ್ಲಮ್ಮ ನಂಗೆ ತಟ್ಟೆ
ಯಾರೋ ಕೊಟ್ರು,
ತಟ್ಟೆ
ತಟ್ಟೆ ಕೊಟ್ರು ಕೊಡಿ. ಐನ ತೆಗ್ದಿಟ್ಟ ಒಂಚೂರು ಉಪ್ಪಿನ ತಂದೆಯಾ?
ಸಾಕು ಸಾಕು ಈರುಳ್ಳಿ. ಹಾಂ ಹ್ಞೂ, ಕೆಲಸ ಬೆಳಗ್ಗೆಯಿಂದ ಮಾಡಿರೋದು ಇವರು, ಮಧ್ಯಾಹ್ನದ ಊಟ ಸಿಕ್ಕಿರೋದು ನನಗೆ. ಇಲ್ಲ ಸ್ವಲ್ಪ ಸಾರು ಹಾಕಿಲಿ.
ತಿಳಿ ಸಾರು. ಈಗ ಎಷ್ಟು ಆ ಚೀಲ ಇರವ ಆಯ್ತವಲ್ಲ ಇಲ್ಲಿಗೆ?
ಅಲ್ಲಿ 5 ಚೀಲ ಅಲ್ಲಿ
ಅಲ್ಲ, ಮೇಲೆ ಎದ್ ಕರ್ದಕ್ಕಾಯ್ತವ?
ತಗೊಬನ್ನಿ ಏನಾರು ಹೋಗಿ.
ಹಾಂ,
ಅಲ್ಲಿ ಇನ್ನೂ ಒಂದ್ಚೀಲ ಅಲ್ಲಿ.
ಅಲ್ಲಿ ಸಿದ್ದರಾಮಣ್ಣ, ಅಲ್ಲಿ ಎಷ್ಟು ಚೀಲವಿನ?
ಐದು ಐದು.
ಬೆಳಗ್ಗೆ ತಗೊಬಂದಿದ್ದು ಗೆಣಸಿನ ಬೀಳು 8 ಚೀಲ ಸಾಲ್ಟೇಜ್ ಆಗಿ ಮತ್ತೆ ಇಲ್ಲೊಂದು 10 ಚೀಲ ಮುರಿದಿದ್ದಾರೆ. ಅದನ್ನು ಇವಾಗ ಇನ್ನು 5 ಚೀಲ ಇಲ್ಲಿದೆ, ಅದನ್ನು ಹೊತ್ಕೊಂಡು ಹೋಗ್ಬೇಕು ಇವಾಗ ಅಲ್ಲಿಗೆ. ಪಟೇಲ್ರೇ, ಒಳ್ಳೆ ಕೆಲಸ ಕೊಟ್ಟವ್ರೆ. ಏನು ಕೆಲಸ ಮಾಡ್ತಾಯಿದ್ರಿ ಪಟೇಲ್ರೇ?
ಇದು ಹಾಕ್ತಾ ಇದೀವಿ ಗೆಣಸ.
ಗೆಣಸು ಚೆನ್ನಾಗಿ ಬಿಟ್ಟವಾ?
ಮುಂಜಾನೆ ಮನದ
ಇಬ್ಬರೇಯಾ?
ಸಾರ್ನೆಲ್ಲ, ಹ್ಞೂ, ಸಾರ್ನೆಲ್ಲ ಮುರ್ಕ ಹೋಗಿ ಬಂದ್ರೆ ಸಾರ್ನೆಲ್ಲ ಅಂತ.
ಸ್ವಲ್ಪ ಐತೆ ಅಷ್ಟೇ.
ಊಟ ಆಯ್ತಾ?
ಹ್ಞೂ.
ಒಂದು ಎಲೆ ಕೊಡಿ ಪಟೇಲ್ರೆ ಹಾಕೊಳ್ಳೋಣ. ಇವಾಗ ನಮ್ಮ ಪಟೇಲ್ರು ಎಲೆ ಅಡಿಕೆ ಹಾಕೊಳಕ್ಕೆ ಕೊಡ್ತವ್ರೆ, ಅಲ್ಲೇನೋ ಸಿಗ್ಲಿಲ್ಲ, ಇಲ್ಲೊಂದು ಎಲೆ ಹಾಕೊಳ್ಳೋಣ. ಅದು ಇಷ್ಟೇ ಇಷ್ಟು ಕೊಟ್ಟೈತೆ ನಮ್ಮ ಪಟೇಲಪ್ಪ.
ತಿರುಪತಿ.
ಹಸಿ ಅಡಿಕೆ ಹೊಗೆ ಹುಡಿ ಏನು ಬೇಡ,
ಅದೇ.
ಹೊಗೆ ಹುಡಿನೂ ಹಾಕ್ತೀರಾ?
ಹ್ಞೂ, ಲಗೋಡಿ ಹಾಕ್ತೆ.
ಹಸಿ ಅಡಿಕೆ,
ಚೆನ್ನಾಗೇ ಅಡಿಕೆ.
ಒಳ್ಳೆ ಎಲೆ.
ನನಗೆ ಬರೋಕೋಲ್ಲ ನಿಮ್ಮ ಹಾಕಿದ್ದು.
ಅಯ್ಯೋ ಪಟೇಲ್ರೆ, ಹಿಂಗೆ ಕೊಟ್ಬಿಟ್ರೆ ಗಂಡು ಮಕ್ಕಳಿಗೆ 27ಕ್ಕೆ ಮಾಡಕ್ಕಲ್ಲ ಮದುವೆ, 7 ಬೀಳು ಅಂತ. ಈಗ ನನಗೆ 27 ತುಂಬ್ತು, 28 ನಡೀತೈತೆ ಈಗ. ಪಟೇಲ್ರು ಕೊಟ್ಟು ಅಡಿಕೆ ಎಲೆನ ಹಾಕೊಂಡು ಬಾಯಿನ ಸ್ವಲ್ಪ ಕೆಂಪಗೆ ಮಾಡ್ಕೊಂಡು ಇವಾಗ ಹೋಯ್ತಾ ಇದ್ದೀನಿ. ನಮ್ಮ ಸಿದ್ದರಾಮಣ್ಣ ಹೋಯ್ತಾ ಐತಿ ಇಲ್ಲಿ. ಇದು ಅಲ್ವಾ? ಇವಾಗ ಇಲ್ಲಿರೋ ಚೀಲಗಳು ಎತ್ಕೋಬೇಕು ಈಗ ನಾವು. ಈ ಥರ ಹೊಲದಲ್ಲಿ ಈ ಥರ ಬೀಳನ್ನ ಮೊದಲನೇದಾಗಿ ಮುರ್ಕೊಂಡು ಈ ಥರ ಚೀಲ ತುಂಬಿಕೊಂಡು ಅಲ್ಲಿ ಹಾಕ್ತಾ ಇದೀವಲ್ಲ, ಅಲ್ಲಿಗೆ ತಗೊಂಡೋಗಿ ಈ ಥರ ಬೀಳಿದೆಯಲ್ಲ, ಇದು ಒಂದೊಂದನ್ನು ಈ ಥರ ಒಳಗಡೆ ನಾಟಿ ಮಾಡ್ಬೇಕು ಹಿಂಗೆ ಹಿಂಗೆ. ನೆಕ್ಸ್ಟ್ ತೋರಿಸ್ತೀನಿ ಅಲ್ಲಿ. ಸಿದ್ದರಾಮಣ್ಣ, ಇದ ಇಟ್ಬಿಟ್ಟವ ಇನ್ನು ಎಷ್ಟು ಮೂರವಲ್ವಾ? ಅವನು ತಂದ್ಬಿಡೋಣ, ಮತ್ತೆ ಇನ್ನು ಮರಕ್ಕಾಕಲ್ಲ. ಈ ಥರ ಒಂದು ಕೈಲಿ ಕ್ಯಾಮ್ರಾ, ಒಂದು ಕೈಲಿ ಚೀಲ ಇಟ್ಕೊಂಡು ಹೋಗೋದು ಕಷ್ಟ ಇದೆ. ಅಲ್ಲಿಗೆ ಇಡೀ ಸಾಕತೆಗೆ ಕೆಳಗೆ ಅಲ್ಲೊಂದು ಚೀಲ ತಾಳಣ. ಇಲ್ಲೊಂದು ಜೀರಿಂಬೆ ಸತ್ತೋಗಿದೆ. ಅಯ್ಯೋ ಒಳಗೆ ಹೋಯ್ತು. ಬಾ ಬಾ ಮ್ಯಾಕೆ. ಬಂತು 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 ಬಂತು. ಎಸ್, ಇದೇ ಜೀರಿಂಬೆ. ಪಾಪ ಸತ್ತೋಗೈತೆ.
ಇದು ದೊಣ್ಣೆ ದಪ್ಪ ಆಗ್ಬೇಕಾಯ್ತು, ಸಣ್ಣ ಆಯ್ತಲ್ಲ.
ಚೂಪ ಆಯ್ತು ಅದು, ಚೂಪ ಅವಾಗ ಇನ್ನೊಂಚೂರು
ಮಾಡವನಿ.
ಯಾಕ್ರಿ ಏನೈತೆ ಮರ್ಯಾದೆ ಇರಬೇಕು.
ಏನೈತೆ ಅಂತ ಐತೆ ಬೆಳಗಿಂದ ಮತ್ತೆ ಕುಮಾರಿಗೆ ಅದ್ ಕೊಡ್ಲೇ ಇಲ್ಲ.
ನೋಡಿ ಹೆಂಗ್ ಬರೆಯುತ್ತೆ.
ಚೆನ್ನಾಗೇ ಹೋಯ್ತು ಮಳೆ.
ಖಾಲಿ ಆಗಿತ್ತು, ನೀರು ತಗೊಂಡು ಬರೋಣ ಅಂತ ಹೇಳಿ ಬಂದಿದ್ದೆ. ಫ್ರೆಶ್ ಆಗಿ ಬೋರ್ವೆಲ್ಲಿಂದ ನೀರನ್ನ ತಗೊಂಡು ಹೋಯ್ತಾ ಇದ್ದೀನಿ. ಎಲ್ಲ ನೀರು ಅಲ್ಲಿ ತರಬೇಕಾ? ಫ್ರೆಶ್ ನೀರು ನೋಡಿ, ಯಾರಿಗುಂಟು ಯಾರಿಗಿಲ್ಲ. ಪಾತಾಳದಿಂದ ಯಾಕೆ ತಂದಿದ್ದೀನಿ ನೀರು? ಯಾರು ತಂದು ಕೊಟ್ಟಿದ್ರೆ ಹಿಂಗೆ ನೀರಾ?
ಇಲ್ಲ ಇಲ್ಲ, ಪಾತಾಳದಿಂದ.
ಎಷ್ಟು 300 ಅಡಿ ಇಲ್ಲಿ ಇದ್ದಿದ್ದು ನೀರು ಮ್ಯಾಕ್ ತಂದಿದ್ದೀನಿ, ಇಟ್ಟಿದ್ದೀನಿ ಇಲ್ಲಿ. 300 ಅಡಿ, 300 ಅಡಿಲಿತ್ತು ನೋಡಿ ನೀರಾ. ಯಾರ ಮಲ್ಲಾರು ಹಿಂಗೆ ತಂದು ಕೊಟ್ಟಿರಾ?
ಇಲ್ಲ ಕಣ.
ಫ್ರೆಶ್ ನೀರು ಈಗ ಮೋಟ್ರ್ ಆನ್ ಮಾಡ್ಕೊಂಡು ತಂದಿರೋ ನೀರು,
ಹೊಸ ನೀರು ತಂದಿರೋದು.
ಹೊಸ ನೀರು. ಗಂಗಸ್ಥಾನಕ್ಕೆ ಹೋಗಿ ಮಳೆ ಬಂದಾಯ್ತು, ಆ ಕಡೆ ಬಿದ್ದಾಯ್ತು ಮಳೆ. ಓ ಅಲ್ಲಿ ಬತ್ತಾ ಅಲ್ಲಿ ಮಳೆ. ನೀವು ಟಾರ್ಪಲ್ಲು ಗೀಲ್ಪಲ್ಲು ಎಲ್ಲ ಕವರು ಗಿವರು ಇಲ್ವಾ? ಬಂದಾಯ್ತು ಮಳೆ, ಅಲ್ಲಿ ಬಂತು ಬಂತು ಮಳೆ. ಮಳೆ ಮಳೆ ಬರ್ತಾ ಇದೆ, ಓಡ್ಬೇಕೀಗ. ಇಲ್ಲೇ ಬಂತು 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 ಮಳೆ ಬಂದೇ ಆಯ್ತು. ಅಯ್ಯೋ ಓಡ್ತಾ ಇದ್ದೀನಿ. ಊಟ ಬೇರೆ ಇಲ್ಲಿ ಇಟ್ಟಿದ್ದಾರೆ, ನೆಂದು ಹೋಗುತ್ತೆ ಅರ್ಧಂಬರ್ಧ. ಎಂಥ ಮಳೆ ಬರ್ತಾ ಇದೆ ಗೊತ್ತಾ? ಅಲ್ಲಿ ಬೀಳ್ತಾ ಇದೆ, ಇನ್ನೇನು ಇಲ್ಲೂ ಬೀಳುತ್ತೆ. ಬಂತು ಬಂತು ಮಳೆಯಲ್ಲಿ. ನಾನು ಸ್ವಲ್ಪ ನೆಂದೆ, ಅವ್ರು ನೆನ್ಕ ಬರ್ತಾ ಇದ್ದಾರೆ. ಅಯ್ಯೋ ಬಂತು ಮಳೆ ಬಂತು. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೀವು ಮಾಡುವ ಒಂದು ಸಬ್ಸ್ಕ್ರೈಬ್ ನಮಗೆ ಒಂದೊಂದು ಮೆಟ್ಟಿಲಾಗಿರುತ್ತದೆ. ಆದ್ದರಿಂದ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಆಗಿ, ಹಾಗೆ ಗಂಟೆಯನ್ನು ಹೊಡೆಯೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ. ಜೈ ಶ್ರೀರಾಮ್.